So welcome guys. ಇವು ಸೊ ಎಷ್ಟೊಂದು ದಿವಸ ಆಯಿತು ನಾನು ಬ್ಲಾಗ್ ಮಾಡಿರಲಿಲ್ಲ. ಸೊ ಇವತ್ತು ನನ್ನ ಟೈಮ್ ಸಿಕ್ಕೈತೆ ನನ್ನ ಫ್ರೆಂಡ್ ಜೊತೆ. ಸೊ ನಮ್ಮ ಕಾಲೇಜಲ್ಲಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾಯಿದ್ವಿ. ಸೊ ಇವಾಗ ನಾವು ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಇವಾಗ ಕಾಲೇಜ್ ಎಂಟ್ರಿ ಆಗ್ತಾ ಇದ್ವಿ. ಸೊ ಇದೇ ನಮ್ಮ R C college. So ಇವಾಗ ಇಲ್ಲಿ ಯಾರೋ ಏನೋ ಐತೆ ಗೊತ್ತಿಲ್ಲ, ಮನೆ ಥರ, ಅವ್ರು ಕೇಳೋಣ ಬೇಕಾದ್ರೆ ಏನಂತ. ಓ ತಿಂಡಿ ತಿಂಡಿ ಬ್ರೋ, ಇದೇನು ಬ್ರೋ? ಮಜ್ಜಿಗೆನಾ? ಮಜ್ಜಿಗೆ ಪಾಕನ?
Really hats off sir, hats off.
ಹೌದಾ? ಏನು ಫ್ರೀ? ಹೌದಾ? ಸ್ವಲ್ಪ ಟೇಸ್ಟ್ ಕೊಡ್ತೀರಾ ಸ್ವಲ್ಪ ನೋಡಿ. ಪವನ್ ನಾಚಿಕೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೀನು ಕುಡಿ ಸಂಜೆ, ನೀನು ಕುಡಿ.
ಒಂದ್ ಸಾಕು, ಒಂದ್ ಒಂದ್ ಸಾಕು.
Who stopped you?
ಆಯ್ತಾ? ಹಾ, ಮಟ್ಕೆ ಮಜ್ಜಿಗೆ ಮಸ್ತಲ್ಲ. ನೀವು ಬರ್ತೀಯಲ್ಲ ನೀವು? ಚೆನ್ನಾಗೈತೆ. ಏನು ನಿಮ್ಮ ಹೆಸರು? ಸೊ ಮಜ್ಜಿಗೆ ಕುಡ್ದಾಯ್ತು. ಇವಾಗ ಸ್ಟಾರ್ಟಿಂಗ್. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡ್ಬಿಡಪ್ಪ.
God is great. Ganapati Bappa Morya.
So friends, ನಮ್ಮ ನಮ್ಮ ಬ್ಯಾಚ್ ಒಂದೊಂದು ಡೈಲಿ ಬೈತಾ ಇದ್ದ ನಮ್ಮ ಮಗ, ಬ್ಲಾಗೇ ಮಾಡಲ್ಲ ನೀನು ಅಂತ. ಇವತ್ತು ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡು ಸರಿನಾ? ಸೊ ಇವತ್ತು ನೋಡೋಣ ತಾಳೆ. ಸರಿ, ಏನು ಮಾಡ್ತಾ ಸರಿ? ಹಾಂ, ಈಗೆಲ್ಲ ಫ್ರೀ ಅಲ್ಲ ನನ್ನ ಕ್ಲಾಸ್ ತಾನೆ ನಾವೆಲ್ಲ ಫ್ರೀ ಇಲ್ವಂತೆ ಗೈಸ್. ಏನು ಮಾಡೋದು? ಕಾಸು ಕೊಡ್ಬೇಕಾ? ಫೋನ್ ಪೇ ಮಾಡಬೇಕಾ? ತಿಂದಾಮೇಲೆ ಕೊಡ್ತೀನಿ ಬಿಡು. ರೂಪಾಯಿಗೆ ಇಷ್ಟೇನಾ?
ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಕೊಡ್ತಾ ಇರೋದು ಹೆಚ್ಚಂತಲ್ಲ ಪವನ್, ಕೊಡ್ತಾ ಇರೋದು ಹೆಚ್ಚಂತೆ. ಮೂವತ್ತು ರೂಪಾಯಿಗೆ ಇಷ್ಟೇ ಅಂತ.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್.
ಹೆಂಗೈತೆ ಅವ್ರಿಗೆ ಹೇಳು.
ನಿಜ ಹೇಳು ಅಭಿ.
Relax and take no.
ನಿಜ ಹೇಳು. ಪರವಾಗಿಲ್ಲ ಬ್ರೋ, ನಿಜ ಹೇಳು.
Super bro. Bharati ಚೆನ್ನಾಗೈತೆ.
ಗೊತ್ತಾ ಅಂತ ಅವನಿಗೆ ಹಿಡ್ಕೊಳಕ್ ಬರಲ್ಲ. ಗೊತ್ತಿಲ್ಲ ಅಂದ್ರೆ ಎ ಸಿ. ನಿಧಾನಕ್ಕೆ ಇಟ್ಕೊಳ್ಳಿ.
ಯಾವತ್ತು ಕೋಳಿ ಮುಟ್ಟಿ
ಅನ್ನ ತಡೆದಿರುವವರು ಯಾರು?
ಓ ನಮ್ಮ ತಿನ್ನಾಗ
ಅಷ್ಟು ಭಯ ಇರೋ ಕೋಲಿ ಬೇಕಲ್ಲ ಇಲ್ಲಿ.
ಆಕ್ಚುಲಿ ಚೆನ್ನಾಗಿರೋದು.
ಅವ್ನು ಬ್ಲಾಗ್ ಮಾಡ್ಬೇಕು.
Praveen, you can do it bro. ಎತ್ಕೋ ಎತ್ಕೋ ಮಾಮ್ ಏನ್ ಎತ್ಕೊಂತಿದ್ಯಾ?
ಎತ್ಕೋ, ಅದನ್ನ ಕಚ್ಚಲ್ಲ, ಎತ್ಕೊಳ್ಳೋದು.
ಅಷ್ಟು ಮುಕ್ತಿದ್ಯಾ ಎತ್ತಕ್ಕೆ? ಅಷ್ಟೇ ಅಷ್ಟೇ ಬಿಡು.
ಅಲ್ಲರ್ಜುನ್ ಆಗ್ಬಿಟ್ನಲ್ಲ.
I had to cook at the lot. Told him for twelve.
ಯಾರು ಬ್ರೋ ತಂದಿದ್ದು?
A few moments later.
So ನೋಡ್ತಾ ಇರ್ಬೋದು, ಜಾತ್ರೆ ಗರ್ಲ್ಸ್ ಬರ್ತಾವ್ರೆ ಇವಾಗ.
ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಮ್ಮ ಕ್ಲಾಸು ಒಂದು ಎರಡು ಮೂರು ನಾಲ್ಕು ನಾಲ್ಕು ಜನ ಅವರೇ. ಇವಾಗ ಬಂದ್ಬಿಟ್ಟು ಐಫೋನ್ ಇಸ್ಕೊಂಡ್ಬಿಟ್ಟು ಫೋಟೋ ಶೂಟ್ ಮಾಡ್ಬೇಕು ಇವ್ರಿಗೆ. ಅಲ್ವಾ ಮಗ ಪವನ್? ಕಾಲೇಜು ಹೆಂಗ ಸರ್ ಫಸ್ಟು? ಪ್ರತೀಕ್ಷಾ, ಏನು ಸರ್ ಕಾಲೇಜ್ ಫಸ್ಟು?
ಇನ್ನೂ ಏನ್ ನೋಡಿಲ್ಲ ಇವಾಗ. ಏನಿಲ್ಲ, ಫೋಟೋಸ್ ಇಟ್ಕೊಂಡು
ಮಾಸಡಲ್ಲಿ ಪೋಸ್ಟ್ ಕೊಡ್ತೀನಿ ತಗೋ, ನೀನ್ ನಾಳೆ ತಗೋ.
A few moments later.
Hi guys, ಇವಾಗ ಮಧ್ಯಾಹ್ನ ಆಗಿದೆ ಟೈಮು.
ನಿಮ್ಗೆ ಗೊತ್ತಿಲ್ಲ ಮಚ್ಚ, ನೋಡ್ಬೇಕು.
ಊಟದ ಟೈಮು. ಎಲ್ಲ ಸ್ಟೋರ್ಗಳ ಹತ್ರ ಬಂದಿದ್ದೀವಿ, ನೋಡ್ಬೋದು ನೀವು ಇಲ್ಲಿ.
ಇವ್ನ ಯಾವನ ಸೆಡೆ ನನ್ ಮಗ.
ಹಾಗಾಗಿ ಕುರುಮರಿ ಮಂಡಕ್ಕಿ ನೋಡ್ಬೋದು ನೀವು.
ಬನ್ನಿ ತಗೊಳ್ಳಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇದೀವಿ ಗೈಸ್ ಇವಾಗ.
ಏ ಮಗ, ಫ್ರೀ ಇದ್ರೆ ಬರೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಳ್ಳು ಎಳ್ಳು.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಇದು ಬಂದ್ಬಿಟ್ಟು ಇವರೇ ಗೈಸ್ ನಮ್ ವಾಲಂಟಿಯರ್ ಇವಾಗ ಇವರೇ.
ನಾನು ಚಿಕ್ಕವನಿದ್ದಾಗ ಆಡ್ತಾ ಇದ್ದೆ ಕುಂಟೆ ಬಿಲ್ಲೆ, ಚೈಲ್ಡ್ಹುಡ್ ಮೆಮೊರಿ.
ಮಿಸ್ಟೇಕ್ ಹೆಣ್ಣಾಗುಟ್ಬಿಟ್ಟಿದ್ಯಾ?
ಗೊತ್ತು ಗೊತ್ತು ಮಚ್ಚ.
ಹಿಂಗ್ ಅಂದ್ಬಿಟ್ಟು ಒಂದೊಂದೇ ಒಂದೇ ಸರಿಯಾ, ಒಂದೆರಡ್ಲೆ ಎರಡು.
ಹಂಗಲ್ಲ, ಹಿಂಗ.
Good morning.
Morning bro, afternoon bro, afternoon everyone.
ನಿಂಗ್ ಕುಡಿದು ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
ಆಂಟಿ ನಿಮ್ಮ ಮಗ ನೋಡಿ, ಆಂಟಿ ನಿಮ್ಮ ಮಗ ನೋಡಿ, ಆಂಟಿ ನಿಮ್ಮ ಮುದ್ದಿನ ಮಗ. I love you ಮಚ್ಚ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
फिफ्टीन इयर्स इधर रहते हो क्या? कैसा लगता है हमारा कॉलेज? कैसा लगता है? अच्छा लगता है? बच्चा कैसे है, पढ़ते हैं क्या? ಚೆನ್ನಾಗಿ ಮಾಡ್ತಾರೆ ಆಂಟಿ, ಸಕ್ಕತ್ತಾಗಿ ಮಾಡ್ತಾರೆ ಸಮೋಸ.
ಸರಿ aunty, bye.
A few moments later.
ಏನಾದ್ರು ಹೇಳು.
ನಮ್ಮ ಫ್ರೆಂಡ್ಶಿಪ್ ಯಾವತ್ತಿದ್ರು ಫಸ್ಟು.
ಅಂದಾಗ ಬರೋರು ಫ್ರೆಂಡ್ಸ್.
ಇವತ್ತು ನಾನು ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಸೊ ಇವತ್ತು ಎಂಜಾಯ್ ಮಾಡ್ತಾ ಇಲ್ವಾ?
ನಮ್ಗೊಂಚೂರು ಏನು ಕೊಡ್ಲಿಲ್ಲ ಅಂತ ಹೇಳು.
ಆ, ಈ ಹುಡುಗಿರು ನಮ್ಗೇನು ಕೊಡ್ಲೇ ಇಲ್ಲ. ಎಷ್ಟೋ ಎರಡು ಸಾವಿರ ದುಡ್ಡು ಮಾಡೋರೆ, ನೂರು ರೂಪಾಯಿ ಕೊಡ್ತಾ ಇಲ್ವಾ?
ರೆಸ್ಪೆಕ್ಟ್ ಬೇಕು ಅಂದ್ರೆ ದುಡ್ಡು ನಮ್ಮ ಮೈ ಮೇಲೆ ಕಾಣಿಸ್ಬೇಕು.
ನೋಡೋ ಮಚ್ಚ, ಇಪ್ಪತ್ತು ರೂಪಾಯಿ ಕೊಟ್ಟಿಲ್ವ? ಅಲ್ಲ, ಮೂವತ್ತು ರೂಪಾಯಿಗೆ ಮೂವತ್ತು ರೂಪಾಯಿ.
This is India. ವಸ್ತುಗಳು ಬೇಕು ಅಂದ್ರೆ ದುಡ್ಡಿಂದ ಕೊಂಡ್ಕೋಬೇಕು.
ಅದು ಓರಿ.
ನಾನೇನಯ್ಯ ತಪ್ಪು ಮಾಡ್ದೆ?
ಕೇಳೋ ಮಚ್ಚ, ನಾವು ಉಪವಾಸ ತಾನೇ ಬಂದಿದ್ದು. ಅವ್ನ್ ಪಾಪ ಅವ್ನು ಹಿಂಗೆ ತಲೆ ಸುತ್ತಿದ್ರೆ ಬಿಡೋದು. ಕೇಳೋ.
Biscuit.
Love you, love you. Next vlog. ಹಾಂ, Lamborghini car.
Hi guys, subscribe ಅಂತ ಮಾಡ್ಬಿಟ್ಟು.
ಏನೋ ಬೇಕು ನಿನಗೆ? ಏನೋ?